ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಶ್ಲೋಕ: ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋನ್ಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಇಪ್ಪತ್ತೆರಡು. ಅರ್ಥ: ಮನುಷ್ಯನು ಹಳೆಯ ಬಟ್ಟೆಗಳನ್ನು ಬಿಟ್ಟು ಹೊಸ ಬಟ್ಟೆಗಳನ್ನು ಹೇಗೆ ಧರಿಸುತ್ತಾನೋ ಹಾಗೆಯೇ ದೇಹಿಯು ಹಳೆಯ ದೇಹಗಳನ್ನು ಬಿಟ್ಟು ಹೊಸ ದೇಹಗಳನ್ನು ಸೇರುತ್ತಾನೆ. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ದೇಹದ ಬದಲಾವಣೆ ಮತ್ತು ಆತ್ಮದ ಶಾಶ್ವತತ್ವವನ್ನು ಉದಾಹರಣೆಯ ಮೂಲಕ ವಿವರಿಸುತ್ತಿದ್ದಾನೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋನ್ಪರಾಣಿ. ಮನುಷ್ಯನು ಹಳೆಯ ಬಟ್ಟೆಗಳನ್ನು ಬಿಟ್ಟು ಹೊಸ ಬಟ್ಟೆಗಳನ್ನು ಹೇಗೆ ಧರಿಸುತ್ತಾನೋ, ಮನುಷ್ಯನು ಹಳೆಯದಾದ ಬಟ್ಟೆಗಳನ್ನು ತ್ಯಜಿಸಿ ಹೊಸದನ್ನು ಧರಿಸಿದಂತೆ ಆತ್ಮನು ಹಳೆಯ ದೇಹವನ್ನು ತ್ಯಜಿಸಿ ಹೊಸ ದೇಹವನ್ನು ಪಡೆಯುತ್ತಾನೆ. ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಹಾಗೆಯೇ ದೇಹಿಯು ಹಳೆಯ ದೇಹಗಳನ್ನು ಬಿಟ್ಟು ಹೊಸ ದೇಹಗಳನ್ನು ಸೇರುತ್ತಾನೆ. ದೇಹಿಯು ಎಂದರೆ ಆತ್ಮನು. ಆತ್ಮನು ಹಳೆಯ ದೇಹವನ್ನು ತೊರೆದು ಹೊಸ ದೇಹವನ್ನು ಸೇರುತ್ತಾನೆ. ದೇಹವು ಬಟ್ಟೆಯಂತೆ, ಆತ್ಮವು ಬಟ್ಟೆಯನ್ನು ಧರಿಸುವ ಮನುಷ್ಯನಂತೆ. ದೇಹವು ಹಳೆಯದಾದಾಗ ಆತ್ಮವು ಅದನ್ನು ತೊರೆದು ಹೊಸ ದೇಹವನ್ನು ಸೇರುತ್ತದೆ. ಈ ಉದಾಹರಣೆಯು ಆತ್ಮದ ಶಾಶ್ವತತ್ವ ಮತ್ತು ದೇಹದ ಅಶಾಶ್ವತತ್ವವನ್ನು ಸ್ಪಷ್ಟವಾಗಿ ತಿಳಿಸುತ್ತದೆ. ಈ ಜ್ಞಾನವು ಅರ್ಜುನನ ದುಃಖವನ್ನು ಕಡಿಮೆ ಮಾಡಲು ಮತ್ತು ಯುದ್ಧದಲ್ಲಿ ಹೋರಾಡುವ ತನ್ನ ಕರ್ತವ್ಯವನ್ನು ನಿರ್ವಹಿಸಲು ಪ್ರೇರೇಪಿಸುತ್ತದೆ. ಶ್ಲೋಕ: ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ಇಪ್ಪತ್ಮೂರು. ಅರ್ಥ: ಶಸ್ತ್ರಾಸ್ತ್ರಗಳು ಇದನ್ನು ಛೇದಿಸಲಾರವು, ಅಗ್ನಿಯು ಇದನ್ನು ಸುಡಲಾರದು, ನೀರು ಇದನ್ನು ಒದ್ದೆ ಮಾಡಲಾರದು, ವಾಯು ಇದನ್ನು ಒಣಗಿಸಲಾರದು. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಆತ್ಮವು ಅಜೇಯ ಮತ್ತು ಅವಿನಾಶಿ ಎಂದು ವಿವರಿಸುತ್ತಿದ್ದಾನೆ. ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ. ಶಸ್ತ್ರಾಸ್ತ್ರಗಳು ಇದನ್ನು ಛೇದಿಸಲಾರವು, ಅಗ್ನಿಯು ಇದನ್ನು ಸುಡಲಾರದು. ಶಸ್ತ್ರಾಸ್ತ್ರಗಳಿಂದ ಆತ್ಮವನ್ನು ಕತ್ತರಿಸಲು ಸಾಧ್ಯವಿಲ್ಲ ಮತ್ತು ಅಗ್ನಿಯಿಂದ ಸುಡಲು ಸಾಧ್ಯವಿಲ್ಲ. ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ನೀರು ಇದನ್ನು ಒದ್ದೆ ಮಾಡಲಾರದು, ವಾಯು ಇದನ್ನು ಒಣಗಿಸಲಾರದು. ನೀರು ಆತ್ಮವನ್ನು ಒದ್ದೆ ಮಾಡಲು ಸಾಧ್ಯವಿಲ್ಲ ಮತ್ತು ಗಾಳಿಯಿಂದ ಒಣಗಿಸಲು ಸಾಧ್ಯವಿಲ್ಲ. ಆತ್ಮವು ಭೌತಿಕ ವಸ್ತುಗಳಿಂದ ಪ್ರಭಾವಿತವಾಗುವುದಿಲ್ಲ. ಆತ್ಮವು ಪಂಚಭೂತಗಳಿಂದ ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ ಮಾಡಲ್ಪಟ್ಟಿಲ್ಲ. ಆದ್ದರಿಂದ ಅವು ಆತ್ಮವನ್ನು ನಾಶಮಾಡಲು ಸಾಧ್ಯವಿಲ್ಲ. ಆತ್ಮವು ದೇಹಕ್ಕಿಂತ ಭಿನ್ನವಾಗಿದೆ ಮತ್ತು ಶಾಶ್ವತವಾಗಿದೆ. ಈ ಶ್ಲೋಕವು ಆತ್ಮದ ಅವಿನಾಶಿಯ ಸ್ವರೂಪದ ಕುರಿತು ಮತ್ತಷ್ಟು ಸ್ಪಷ್ಟಪಡಿಸುತ್ತದೆ.
ಶ್ಲೋಕ: ಅಚ್ಛೇದ್ಯೋಲಿಯಮದಾಹ್ಯೋಲಿಯಮಕ್ಲೇದ್ಯೋಲಶೋಷ್ಯ ಏವ ಚ ನಿತ್ಯಃ ಸರ್ವಗತಃ ಸ್ಥಾಣುರಚಲೋಲಯಂ ಸನಾತನಃ. ಇಪ್ಪತ್ನಾಲ್ಕು. ಅರ್ಥ: ಇದು ಛೇದಿಸಲಾಗದ್ದು, ಸುಡಲಾಗದ್ದು, ಒದ್ದೆ ಮಾಡಲಾಗದ್ದು ಮತ್ತು ಒಣಗಿಸಲಾಗದ್ದು. ಇದು ನಿತ್ಯವೂ, ಸರ್ವವ್ಯಾಪಕವೂ, ಸ್ಥಿರವೂ, ಚಲಿಸದವೂ ಮತ್ತು ಸನಾತನವು. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಆತ್ಮದ ಶಾಶ್ವತ ಮತ್ತು ಅವಿನಾಶಿ ಗುಣಗಳನ್ನು ವಿವರಿಸುತ್ತಿದ್ದಾನೆ. ಅಚ್ಛೇದ್ಯೋಲಿಯಮದಾಹ್ಯೋಲಿಯಮಕ್ಲೇದ್ಯೋಲಶೋಷ್ಯ ಏವಚ ಇದು ಛೇದಿಸಲಾಗದ್ದು, ಸುಡಲಾಗದ್ದು, ಒದ್ದೆ ಮಾಡಲಾಗದ್ದು ಮತ್ತು ಒಣಗಿಸಲಾಗದ್ದು. ಆತ್ಮವನ್ನು ಯಾವುದೇ ಶಸ್ತ್ರಾಸ್ತ್ರಗಳಿಂದ ಛೇದಿಸಲು, ಅಗ್ನಿಯಿಂದ ಸುಡಲು, ನೀರಿನಿಂದ ಒದ್ದೆ ಮಾಡಲು ಅಥವಾ ಗಾಳಿಯಿಂದ ಒಣಗಿಸಲು ಸಾಧ್ಯವಿಲ್ಲ. ನಿತ್ಯಃ ಸರ್ವಗತಃ ಸ್ಥಾಣುರಚಲೋಲಿಯಂ ಸನಾತನಃ. ಇದು ನಿತ್ಯವೂ, ಸರ್ವವ್ಯಾಪಕವೂ, ಸ್ಥಿರವೂ, ಚಲಿಸದವೂ ಮತ್ತು ಸನಾತನವು. ಆತ್ಮವು ನಿತ್ಯವಾದದ್ದು, ಶಾಶ್ವತ, ಸರ್ವವ್ಯಾಪಕವಾದದ್ದು, ಎಲ್ಲೆಡೆ ಇರುವುದು, ಸ್ಥಿರವಾದದ್ದು, ಬದಲಾಗದ್ದು, ಚಲಿಸದದ್ದು, ಸ್ಥಿರವಾಗಿರುವುದು ಮತ್ತು ಸನಾತನವಾದದ್ದು, ಪುರಾತನವಾದದ್ದು. ಆತ್ಮವು ದೇಹಕ್ಕಿಂತ ಭಿನ್ನವಾಗಿದೆ ಮತ್ತು ಶಾಶ್ವತವಾಗಿದೆ. ಆತ್ಮವನ್ನು ಯಾವುದೇ ಭೌತಿಕ ವಸ್ತುಗಳಿಂದ ನಾಶ ಮಾಡಲು ಸಾಧ್ಯವಿಲ್ಲ. ಆತ್ಮದ ಈ ಗುಣಗಳನ್ನು ತಿಳಿದುಕೊಳ್ಳುವುದರಿಂದ ಅರ್ಜುನನ ದುಃಖವು ಕಡಿಮೆಯಾಗುತ್ತದೆ ಮತ್ತು ಯುದ್ಧದಲ್ಲಿ ಹೋರಾಡುವ ತನ್ನ ಕರ್ತವ್ಯವನ್ನು ನಿರ್ವಹಿಸಲು ಪ್ರೇರೇಪಿಸುತ್ತದೆ. ಆತ್ಮದ ಗುಣಲಕ್ಷಣಗಳ ಬಗ್ಗೆ ವಿವರಣಾತ್ಮಕವಾದ ಮಾಹಿತಿ ಈ ಶ್ಲೋಕದಲ್ಲಿದೆ. ಶ್ಲೋಕ: ಅವ್ಯಕ್ತೋಽಯಮಚಿಂತ್ಯೋಽಯಮವಿಕಾರ್ಯೋಽಯಮುಚ್ಯತೇ ತಸ್ಮಾದೇವಂ ವಿದಿತ್ವೈನಂ ನಾನುಶೋಚಿತುಮರ್ಹಸಿ. ಇಪ್ಪತ್ತೈದು. ಅರ್ಥ: ಇದು ಆತ್ಮ ಅವ್ಯಕ್ತ, ಇಂದ್ರಿಯಗಳಿಗೆ ಗೋಚರಿಸದವನು, ಅಚಿಂತ್ಯ, ಚಿಂತಿಸಲು ಅಸಾಧ್ಯವಾದವನು, ಅವಿಕಾರಿ ಬದಲಾಗದವನು ಎಂದು ಹೇಳಲ್ಪಡುತ್ತದೆ. ಆದ್ದರಿಂದ ಇದನ್ನು ಹೀಗೆ ತಿಳಿದು ಶೋಕಿಸಬಾರದು. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಆತ್ಮದ ಸ್ವರೂಪವು ಇಂದ್ರಿಯಗಳಿಗೆ ಗೋಚರಿಸುವುದಿಲ್ಲ ಮತ್ತು ಬುದ್ಧಿಗೆ ನಿಲುಕುವುದಿಲ್ಲ ಎಂದು ವಿವರಿಸುತ್ತಿದ್ದಾನೆ. ಅವ್ಯಕ್ತೋಲಯಮಚಿಂತ್ಯೋಲಯಮವಿಕಾರ್ಯೋಲಯಮುಚ್ಯತೆ. ಇದು ಆತ್ಮ ಅವ್ಯಕ್ತ, ಅಚಿಂತ್ಯ, ಅವಿಕಾರಿ ಎಂದು ಹೇಳಲ್ಪಡುತ್ತದೆ. ಆತ್ಮವು ನಮ್ಮ ಇಂದ್ರಿಯಗಳಿಗೆ ಗೋಚರಿಸುವುದಿಲ್ಲ, ಅವ್ಯಕ್ತ, ನಮ್ಮ ಬುದ್ಧಿಗೆ ನಿಲುಕುವುದಿಲ್ಲ, ಅಚಿಂತ್ಯ ಮತ್ತು ಬದಲಾಗುವುದಿಲ್ಲ, ಅವಿಕಾರಿ. ಈ ರೀತಿಯಾಗಿ ಆತ್ಮದ ಸ್ವರೂಪವನ್ನು ವೇದಗಳಲ್ಲಿ ಹೇಳಲಾಗಿದೆ. ತಸ್ಮಾದೇವಂ ವಿದಿತ್ವೈನಂ ನಾನುಶೋಚಿತುಮರ್ಹಸಿ. ಆದ್ದರಿಂದ ಇದನ್ನು ಹೀಗೆ ತಿಳಿದು ಶೋಕಿಸಬಾರದು. ಆತ್ಮದ ಈ ಸ್ವರೂಪವನ್ನು ತಿಳಿದುಕೊಂಡ ನಂತರ ದೇಹದ ನಾಶದ ಬಗ್ಗೆ ಶೋಕಿಸುವುದು ಸರಿಯಲ್ಲ ಎಂದು ಕೃಷ್ಣನು ಅರ್ಜುನನಿಗೆ ಹೇಳುತ್ತಿದ್ದಾನೆ. ಆತ್ಮದ ಸ್ವರೂಪವನ್ನು ಇಂದ್ರಿಯಗಳಿಂದ ತಿಳಿಯಲು ಸಾಧ್ಯವಿಲ್ಲ ಮತ್ತು ಆತ್ಮನ ಸ್ವರೂಪವು ಬುದ್ಧಿಗೂ ನಿಲುಕದಂತಹದ್ದು. ಆತ್ಮನು ಬದಲಾಗುವುದಿಲ್ಲ ಮತ್ತು ಸದಾ ಒಂದೇ ರೀತಿಯಾಗಿ ಇರುತ್ತಾನೆ. ಆತ್ಮದ ಈ ಸ್ವರೂಪವನ್ನು ತಿಳಿದುಕೊಳ್ಳುವುದರಿಂದ ದೇಹದ ನಾಶದ ಬಗ್ಗೆ ದುಃಖಿಸುವುದು ತಪ್ಪೆಂದು ಅರಿತುಕೊಳ್ಳುತ್ತಾನೆ. ಈ ಶ್ಲೋಕವು ಆತ್ಮಜ್ಞಾನದ ಮಹತ್ವವನ್ನು ತಿಳಿಸುತ್ತದೆ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.